ಕಾಳ ಸರ್ಪವನ್ನು ಕಾಲಿನಿಂದ ಹತ್ತು ಕಾಲ ಕಳೆಯಬಹುದು. ಆದರೆ ಈ ಅಶೋಕನನ್ನು ಹೆದರಿಸುವುದು ಅಷ್ಟು ಸುಲಭವಲ್ಲ. ತಿಳಿಯದೆ ನೀನೀಗ ಹಸಿದ ಹುಲಿಯನ್ನು ತಡವಿ ಹಾದಿ ಕಾಣದಂತಾಗಿರು. ಮಲಗಿದ ಸರ್ಪವನ್ನು ಕೆರಳಿ ರೊಚ್ಚಿಗೆ ಬಿಸಿರುವೆ. ಆದರೆ ಅದೆಂದು ತನ್ನ ಸೇಡನ್ನು ತೀರಿಸದೆ ಬಿಡಲಾರದು. ಸೇಡು ಸೇಡು ಹೇಗಾದರೂ ಮಾಡಿ ಆ ಸೇಡನ್ನು ತೀರಿಸಲೇಬೇಕು. ಮುಯ್ಯಗೆ ಮುಯ್ಯ ತೀರಿಸಲೇಬೇಕು. ಅಂದಾಗ ಮಾತ್ರ ನನ್ನ ಛಲ ತೀರಿದಂತಾಗುತ್ತದೆ. ಹಾಗಾದರೆ ಇದಕ್ಕೆ ಮುಂದೆ ದಾರಿ, ಆ ಉಳಿದಿರುವುದೊಂದೇ ದಾರಿ. ಇಂದು ಮಧ್ಯರಾತ್ರಿಯಲ್ಲಿ ಆನಂದನ ಗುಡಿಸಲಿಗೆ ಛೇ! ಬೇಡ. ಮನಸ್ಸಿನಲ್ಲಿ ಉರಿಯುವ ಮಹಾಜ್ವಾಲೆ ಆರಿದಂತಾಗುವುದು. ನಾ ಕಟ್ಟಿಕೊಂಡ ಕನಸನ್ನು ಅವನ ನಾಶ ಮಾಡಿರುವನೆಂದಾಗ ಅವನಿಗೆ ಉಸಿರಿಗೆ ಉಸಿರಾಗಿರುವ ಅವರ ರಕ್ತಿಗೆ ಅಳೆದ ಬಿಡಬೇಕ. ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ.